ವೀಕ್ಷಕರಿಗೂ ನಮಸ್ಕಾರ. ವಿಶೇಷವಾಗಿ ಹರಿಭಕ್ತರಿಗೂ ಹಾಗೂ ರಾಯರ ಭಕ್ತರಿಗೆ ವಿಶೇಷವಾದ ಸ್ವಾಗತ ಕೋರುತ್ತಾ ನಿಮಗೊಂದು ವಿಶೇಷವಾದಂತಹ ವಿಡಿಯೋ ನಿಮಗೋಸ್ಕರ ಇಲ್ಲಿದೆ. ರಾಯರ ವ್ರತ ಮಾಡ್ತಿದ್ದೀರಾ ಹಾಗೂ ವಿಷ್ಣುವಿನ ಧ್ಯಾನ ಮಾಡ್ತಿದ್ದೀರಾ ಹಾಗೂ ಅದಕ್ಕೆ ಮುಖ್ಯವಾದಂತಹ ಒಂದು ಏಕಾದಶಿಯನ್ನು ಕೂಡ ಎಲ್ಲರೂ ಆಚರಿಸ್ತಿದ್ದೀರಾ. ಆದರೆ ಏಕಾದಶಿಯನ್ನು ಪೂರ್ತಿ ತಿಳಿದು ಅದನ್ನು ಪೂರ್ತಿ ಅನುಷ್ಠಾನ ಮಾಡಿ ನೀವೆಲ್ಲರೂ ಪೂರ್ತಿ ಮಾಡಿದರೆ ನಿಮಗೆ ಹೆಚ್ಚಿನ ಫಲ ದೊರಕುತ್ತದೆ. ನನ್ನ ಕೈಲಾದಷ್ಟು ಒಂದು ಏಕಾದಶಿಯ ಬಗ್ಗೆ ನಾನು ಹೇಳ್ತಾ ಹೋಗ್ತೇನೆ. ಸೊ ಪ್ರತಿಯೊಂದು ಏಕಾದಶಿಯ ವಿಶೇಷವನ್ನು, ಮಹತ್ವವನ್ನು ಹೇಗೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ತಾ ಬರ್ತೇನೆ. ಇದು ನನ್ನ ಏಕಾದಶಿಯ ಬಗ್ಗೆ ಹೇಳುತ್ತಿರುವಂತಹ ಮೊದಲನೇ ವಿಡಿಯೋ. ನಿಮಗೆ ಹೇಗನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಮೂಲಕ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮಾರ್ಚ್ ತಿಂಗಳು ಬರುತ್ತಿರುವಂತಹ ಇಪ್ಪತ್ತನೇ ತಾರೀಕು ಬುಧವಾರದಂದು ಬರುವಂತಹ ಒಂದು ಏಕಾದಶಿ ಅಮಲಕಿ ಏಕಾದಶಿ. ಅಮಲಕಿ ಏಕಾದಶಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕುರಿತು ನಿಮಗೆ ತಿಳಿದುಕೊಳ್ಳಬೇಕಾದ ಎಲ್ಲವನ್ನ ತಿಳಿಸ್ತೇನೆ. ಈ ಒಂದು ವಿಡಿಯೋದಲ್ಲಿ ಆಚರಣೆಯ ದಿನಾಂಕ ಮತ್ತು ಸಮಯ ಒಳಗೊಂಡಿರುತ್ತೆ, ಮತ್ತು ಪೂಜೆ ಆಚರಣೆ ಹಂತ ಹಂತವಾಗಿ ವಿವರಣೆಯನ್ನು ಕೊಡ್ತಾ ಹೋಗ್ತೇನೆ. ಮತ್ತು ಆಶೀರ್ವಾದ ಮತ್ತು ಅದೃಷ್ಟವನ್ನು ತರುತ್ತದೆ ಎಂಬು ನಂಬಲಾದ ಒಂದು ಆಮ್ಲ ಮರವನ್ನು ಪೂಜಿಸುವಂತಹ ಮಹತ್ವ ಇದು ಪರಿಶೋಧಿಸುತ್ತದೆ. ಅಮಲಕ್ಕಿ ಏಕಾದಶಿ ಈ ವರ್ಷ ಮಾರ್ಚ್ ಇಪ್ಪತ್ತೊಂದು ಇಪ್ಪತ್ತರಂದು ಬುಧವಾರದಂದು ಬರುವಂತಹ ಫಾಲ್ಗುಣ ಹಂತದ ಹನ್ನೊಂದನೇ ದಿನದಂದು ಹಿಂದೂ ಧರ್ಮದಲ್ಲಿ ಅಮಲಕ್ಕಿ ಏಕಾದಶಿ ಎಂದು ಆಚರಿಸಲಾಗುತ್ತದೆ. ಈ ಉಪವಾಸವು ಭಗವಾನ್ ವಿಷ್ಣುವಿನಿಗೆ ಸಮರ್ಪಿತವಾಗಿದೆ. ಆದರೆ ಭಾರತೀಯ ನೆಲ್ಲಿಕಾಯಿ ಮರವನ್ನು ಪೂಜಿಸುವುದು ಒಳಗೊಂಡಿರುತ್ತದೆ. ಈ ಸಮಯದಲ್ಲಿ ಭಕ್ತರು ಮಹಾವಿಷ್ಣುವಿಗೆ ಪೂಜೆಯನ್ನು ಮಾಡುತ್ತಾರೆ ಮತ್ತು ಅವರು ಉಪವಾಸವನ್ನು ಕೂಡ ಆಚರಿಸ್ತಾರೆ. ಅಮಲಕ್ಕಿ ಏಕಾದಶಿ ಉಪವಾಸವನ್ನು ಆಚರಿಸುವುದರಿಂದ ಜನನ ಮರಣ ಚಕ್ರದಿಂದ ಮುಕ್ತಿ ಮತ್ತು ವಿಷ್ಣುಲೋಕ ಪ್ರಾಪ್ತಿಯಾಗುತ್ತದೆ. ಮತ್ತೊಮ್ಮೆ ಹೇಳ್ತೇನೆ, ಈ ಒಂದು ಅಮಲಕ್ಕಿ ಏಕಾದಶಿ ಉಪವಾಸವನ್ನು ಆಚರಿಸುವುದರಿಂದ ಜನನ ಮರಣ ಚಕ್ರದಿಂದ ಮುಕ್ತಿ ಮತ್ತು ವಿಷ್ಣು ಲೋಕವನ್ನು ಪ್ರಾಪ್ತಿಯಾಗುತ್ತದೆ. ಅಮಲಕ್ಕಿ ಏಕಾದಶಿ ಎಂದು ಉಪವಾಸ ಮಾಡಿದರೆ ಸಾವಿರ ಗೋವುಗಳನ್ನು ದಾನ ಮಾಡಿದಂತಹ ಪುಣ್ಯ ಲಭಿಸುತ್ತದೆ ಮತ್ತು ಶಾಸ್ತ್ರಗಳು ಈ ಥರ ಹೇಳ್ತವೆ. ಜೊತೆಗೆ ಇದು ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಕೂಡ ಆಹ್ವಾನಿಸುತ್ತದೆ. ಹಾಗಿದ್ದರೆ ಅಮಲಕ್ಕಿ ಏಕಾದಶಿಯ ಶುಭ ಸಮಯ ಯಾವುದಪ್ಪ ಅಂದರೆ, ಏಕಾದಶಿ ತಿಥಿ ಮಾರ್ಚ್ ಇಪ್ಪತ್ತರಂದು ಹನ್ನೆರಡು ಇಪ್ಪತ್ತೊಂದು ಬೆಳಗಿನ ಜಾವ ಪ್ರಾರಂಭವಾಗುತ್ತದೆ ಮತ್ತು ಮಾರ್ಚ್ ಇಪ್ಪತ್ತೊಂದರಂದು ಎರಡು ಗಂಟೆ ಇಪ್ಪತ್ತೆರಡು ಬೆಳಗಿನ ಜಾವ ಕೊನೆಗೊಳ್ಳುತ್ತದೆ. ಬೆಳಿಗ್ಗೆ ಆರು ಇಪ್ಪತ್ತೈದರಿಂದ ಒಂಬತ್ತು ಇಪ್ಪತ್ತೇಳರವರೆಗೆ ಪೂಜೆಗೆ ಸೂಕ್ತವಾದ ಸಮಯ. ಮಾರ್ಚ್ ಇಪ್ಪತ್ತೊಂದರಂದು ಮಧ್ಯಾಹ್ನ ಒಂದು ನಲವತ್ತೊಂದರಿಂದ ನಾಲ್ಕು ಏಳರವರೆಗೆ ಉಪವಾಸವನ್ನು ಮುರಿಯಬಹುದು. ಹಾಗಾದರೆ ಅಮಲಕಿ ಏಕಾದಶಿಯ ಪೂಜೆ ವಿಧಾನ ಹೇಗೆ ತಿಳಿಸ್ಕೊಡಿ ಅಂದರೆ, ಮುಂಜಾನೆಯೇ ಸ್ನಾನ ಮಾಡಿ ಬ್ರಹ್ಮ ಮುಹೂರ್ತದಲ್ಲಿ ಶುಭ್ರವಾದಂತಹ ಬಟ್ಟೆಯನ್ನು ಧರಿಸಿ ಉಪವಾಸದ ಪ್ರತಿಜ್ಞೆಯನ್ನು ಮಾಡಿ ಮತ್ತು ಭಗವಾನ್ ವಿಷ್ಣುವನ್ನು ಧ್ಯಾನಿಸಿ ನಿಗದಿತ ಆಚರಣೆಗಳನ್ನು ಅನುಸರಿಸಿ ವಿಷ್ಣುವಿಗೆ ಪಂಚಾಮೃತ, ಹೂವಿನ ಅಲಂಕಾರ, ಧೂಪ, ಸಿಂಧೂರ, ಶ್ರೀಗಂಧ ಶ್ರೀಗಂಧದ ಪೇಸ್ಟನ್ನು ಮಾಡಿ ಅಕ್ಕಿ, ಧಾನ್ಯಗಳು ಮತ್ತು ಹೂಗಳನ್ನು ಅರ್ಪಿಸಿ. ಪೂಜೆಯ ಸಮಯದಲ್ಲಿ ವಿಷ್ಣುವಿಗೆ ಭಾರತೀಯ ನೆಲ್ಲಿಕಾಯನ್ನು ಅರ್ಪಿಸಿ ವಿಷ್ಣು ಸಹಸ್ರನಾಮವನ್ನು ಸ್ತೋತ್ರವನ್ನು ಪಠಿಸಿ ಆರತಿ ಮಾಡಿ ಮತ್ತು ನಿಮ್ಮ ಇಷ್ಟಾರ್ಥಗಳಿಗೆ ಪ್ರಾರ್ಥಿಸಿ. ಆರತಿಯ ನಂತರ ಇತರರಿಗೆ ಪ್ರಸಾದವನ್ನು ನೈವೇದ್ಯ ನೈವೇದ್ಯವನ್ನು ವಿತರಿಸಿ. ಹಾಗಿದ್ದರೆ ಈ ಪೂಜೆಯ ವಿಧಾನ ಆಯಿತು, ಅದೆಲ್ಲ ಆಯಿತು. ಇದರ ಮಹತ್ವ ಏನು ಅನ್ನೋದಾದ ತಿಳ್ಕೊಳೋದಾದರೆ, ಅಮಲಕ್ಕಿ ಏಕಾದಶಿಯ ಮಹತ್ವ ಹಿಂದೂ ಧರ್ಮವು ಅಪಾರ ಮಹತ್ವವನ್ನು ಹೊಂದಿದೆ. ಶಾಸ್ತ್ರಗಳ ಪ್ರಕಾರ ಇದು ಅತ್ಯಂತ ಮಂಗಳಕರವಾಗಿದೆ. ಸಮೃದ್ಧಿ ಮತ್ತು ಸಂತೋಷದ ಆಶೀರ್ವಾದವನ್ನು ಕೋರಿ ಈ ದಿನದಂದು ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗುತ್ತೆ. ಭಗವಾನ್ ವಿಷ್ಣುವಿಗೆ ಭಾರತೀಯ ಒಂದು ಅರ್ಪಿಸಿ, ಈ ಭಾರತೀಯವಾದ ಒಂದು ನಲ್ಲಿ ಮರವನ್ನು ಅರ್ಪಿಸಿ ಅದನ್ನು ಶಾಂತಿ ಮತ್ತು ತೊಂದರೆಗಳಿಂದ ಪರಿಹಾರವನ್ನು ತರುತ್ತದೆ ಎಂದು ನಂಬಲಾಗಿದೆ. ಒಂದು ಶಾಂತಿಯಿಂದ ಹೋಗುವಂತೆ ಮತ್ತು ತೊಂದರೆಗಳಿಂದ ಪರಿಹಾರವನ್ನು ತರುವಂತೆ ಈ ವ್ರತ ಮಾಡುತ್ತದೆ ಅಂತ ಇದು ಪ್ರತೀತಿ ಇದೆ. ಜೊತೆಗೆ ಮಂಗಳಕರ ಫಲಿತಾಂಶಗಳನ್ನು ಕೂಡ ಆಕರ್ಷಿಸುತ್ತದೆ. ಒಳ್ಳೆ ಏನು ಕೆಲಸಗಳಾಗಬೇಕು ಅವೆಲ್ಲ ಬೇಗ ಆಗ್ತವೆ ಅನ್ನೋದೊಂದು ಪ್ರತೀತಿ. ಸೌಹಾರ್ದತೆ ಮತ್ತು ಸಮೃದ್ಧಿಯನ್ನು, ಆದ್ದರಿಂದ ಇದು ಮನೆಗೆ ತುಂಬ ಒಳ್ಳೆಯದಾಗುತ್ತೆ. ಹೀಗೆ ಸಾಧ್ಯವಾದಷ್ಟು ನಾನು ಆದರೆ ಪ್ರತಿಯೊಂದು ಏಕಾದಶಿಯ ಬಗ ಬಗ್ಗೆ ಹೇಳ್ತೇನೆ ಮತ್ತು ಹೆಚ್ಚಿನ ವಿಡಿಯೋ ನಿಮಗೆ ಆಸಕ್ತಿ ಇದ್ದರೆ ಯಾವ ಥರ ವಿಡಿಯೋ ಮಾಡಬೇಕೆಂದು ಹೇಳಿದರೆ ನಾನು ಅದನ್ನು ಕೂಡ ಮಾಡಲು ಸಿದ್ಧನಿರ್ತೇನೆ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿ ಓಂ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.